ಇಂತಹ ಬಸವಣ್ಣನವರು AnubhavaMantapa ವನ್ನು ಕಟ್ಟಿದ್ರು. ಇಂತಹ ಬಸವಣ್ಣನವರನ್ನು ಈ ಜಗತ್ತಿನಲ್ಲಿ ಯಾರ್ಯಾರು ಏನೇನು ಹೇಳಿದ್ರು ಅಂದ್ರೆ, ಬಸವಣ್ಣನವರನ್ನ ಪುರಾಣದಲ್ಲಿ ನೋಡಬಹುದು, ಬಸವಣ್ಣನವರನ್ನ ವಚನಗಳಲ್ಲಿ ನೋಡಬಹುದು, ಬಸವಣ್ಣನವರನ್ನ ಗದ್ಯದಲ್ಲಿ ನೋಡಬಹುದು, ಬಸವಣ್ಣನವರನ್ನ ಪದ್ಯದಲ್ಲಿ ನೋಡಬಹುದು, ಬಸವಣ್ಣನವರನ್ನ ರಗಳೆಯೊಳಗಡೆ ನೋಡಬಹುದು, ಬಸವಣ್ಣನವರನ್ನ ಕಾವ್ಯದೊಳಗಡೆ ನೋಡಬಹುದು, ಬಸವಣ್ಣನವರನ್ನ ಚುಟುಕು ಸಾಹಿತ್ಯದಲ್ಲಿ ನೋಡಬಹುದು, ಬಸವಣ್ಣನವರನ್ನ ಕನ್ನಡ ಸಾಹಿತ್ಯದಲ್ಲಿ ನೋಡಬಹುದು, ಬಸವಣ್ಣನವರನ್ನ ದಲಿತ ಸಾಹಿತ್ಯದಲ್ಲಿ ನೋಡಬಹುದು, ಬಸವಣ್ಣನವರನ್ನ ನವ್ಯ ನವೋದಯದ ಸಾಹಿತ್ಯದಲ್ಲಿ ನೋಡಬಹುದು. ನೀವು ಎಲ್ಲಿವರೆಗೂ ಅವ್ರನ್ನ ತಗೊಳ್ತೀರಿ, ಎಲ್ಲ ಕಡೆಯಲ್ಲಿ ಹಾಸು ಹೊಕ್ಕಾಗಿ ಬರ್ತಕ್ಕಂತಹ ಒಂದು ಮಾನವನ ಪ್ರತಿಬಿಂಬದ ರೂಪದ ಅಸ್ಮಿತೆಯ, ಗೌರವದ, ಪ್ರೀತಿಯ, ವಾತ್ಸಲ್ಯದ, ಮಮತೆಯ ಕರುಣಾಮೂರ್ತಿ ಯಾರಾದರೂ ಇದ್ರೆ ಅದು basavanna ಅನ್ನತಕ್ಕಂಥದನ್ನು ಕಾಣಬೇಕು. ಅಷ್ಟು ಚೆನ್ನಾಗಿ ಬರ್ತಾರೆ. ರೈತರ ಹತ್ರ ಬರಬೇಕಾ? ಕೃಷಿ. ಹೆಣ್ಣು ಮಕ್ಕಳನ್ನ ಸಮಾನತೆಗೆ ತರಬೇಕಾ? ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾರ್ಥನೆ ಮಾಡ್ತೀಯಾ? ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ, ಹೀಗೆ ಮಾಡೋದು. ಮೂಢನಂಬಿಕೆಯನ್ನು ವಿರೋಧಿಸಿ ಏನಾದರೂ ನೀನು ಹೇಳಬೇಕಾ? ಕಲ್ಲನಾಗರ ಕಂಡರೆ ಹಾಲನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರು, ಉಂಬುವ ಜಂಗಮ ಬಂದರೆ ನಡೆ ನಡೆ ಎಂಬರು, ಉಣ್ಣದ ಲಿಂಗಕ್ಕೆ ಭೋಗವ ನೀಡಿ ಎಂಬರು. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದರೆ ಕಲ್ಲ ತಾಗಿದ ಮಿಟ್ಟೆ ಎಂತಬ್ಬರ. ಎಂತದ್ರಿ ಅದು, ಎಂಥದು? ಇಂತಹ ಬಸವಣ್ಣನವರು ಈ ನಾಡಿನಲ್ಲಿ ಹುಟ್ಟಿ ಬಂದರು. ಜೊತೆಗೆ ಜನಪದ ಕವಿಗಳು ಬಸವಣ್ಣನವರನ್ನ ಇತಿಹಾಸದಲ್ಲಿ ಇಟ್ಟು ಹೋದರು. ಜನಪದ ಕವಿಗಳು, ನೀವು ಕಾವ್ಯ, ನವ್ಯ, ನವೋದಯ, ಪುರಾಣ, ಅದರಲ್ಲಿಯೂ ರಾಣೇಬೆನ್ನೂರಿನ ಲಿಂಗನಾಯಕನ ಹಳ್ಳಿಯ ಹತ್ತಿರದಲ್ಲಿ ಇರ್ತಕ್ಕಂಥ ಮೈಲಾರ ಬಸವಲಿಂಗ ಶರಣರು ಬಸವಣ್ಣನವರ ಬಗ್ಗೆ ಬರೆದಷ್ಟು ಇನ್ಯಾರೂ ಬರೆದಿಲ್ಲ ಅನ್ನತಕ್ಕಂಥದ್ದನ್ನು ಕಾಣಲು. ಕೇಳಿದ್ರೇನವ್ರದ್ದು? ಯಾವುದ್ರಿ? ಶ್ರೀ ಗುರುವೇ ಸತ್ಕ್ರಿಯೆ ಆಗರವೇ ಸುಜ್ಞಾನವೇ ಸಾಗರವೇ ಎನ್ನ ಮತಿಗೆ ಮಂಗಳವನಿತ್ತು ರಾಗದಿಂಬೇಗ ಕೃಪೆಯಾಗು ಗುರುವೇ. ಇದು ಬೇರೆ, ಅದು ತ್ರಿಪದಿ. ಇನ್ನೊಂದು ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುದೆಯೊಳಿರಬೇಕು, ಅರುಹಿನ ಕುರು ಹಿಡಿದವನೀ ತಲದವತರಿಸಿದ ಗಣಪಾಲ, ವರಗುರುಲಿಂಗ ಸುಜಂಗಮ ಸೌಖ್ಯ ಪಾವನಶೀಲ, ಪರಮ ಷಡಕ್ಷರ ಪಂಚಾಕ್ಷರವೆಂಬೆರಡರಾದಿ ಮೂಲ, ಶರಣ ಕರ್ಮನ ಭಾವದಿಂದಲುಪಚರಿಸಿಕೊಂಬಲೋಲ, ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ, ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ, ಕುಲಚಲ ಮೊದಲಾದಷ್ಟಮದಗಳ ನೀಗಿದ ಸುೈಧಾನಿ, ನೆಲಜಲಾಗ್ನಿ ಮರುತಂಬರಾತ್ಮ ಷಡು ತತ್ವದ ಸುಜ್ಞಾನಿ, ಭಕ್ತಿಯನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ, ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ, ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವ ರಂಗಲಿಂಗ ಸಂಗ, ಶಕ್ತಿ ಸಮೇತ ವಿರಕ್ತಿಯ ಮಾಡುವ ದೇಶಿಕ ಋತುಂಗ, ಭಿನ್ನ ಭಕ್ತಿಯದು ಧನ್ಯವೆಂಬ ಸದ್ಭಕ್ತ ದೇಹಿಕ ದೇಹಿ, ತನ್ನ ಭಜಿಸಿ ಬಳಿ ಕನ್ಯವನರಿಯದ ಸಜ್ಜನ ಜನಮೋಹಿ, ಚಿನ್ನ ಬಣ್ಣದೆಂತೆರಡರಿಯದ ಶಿವ ಶರಣರಲ್ಲಿ ಸ್ನೇಹಿ, ಚೆನ್ನವೀರ ಮಹೇಶ ನಿರಂಜನ ಜಂಗಮ ದಾಸೋಹಿ. ಹಾ, ದೇವರು ಕಂಠ ಕೊಟ್ಟಿದ್ದಕ್ಕೂ ಸಾರ್ಥಕ. ಏನ್ರಿ ಅದು? ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ, ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ. ಕೊಂಡಿ ಮಂಚಣ್ಣನ ಕೈಯಲ್ಲಿ ಕೊಟ್ಟ ತಾಮ್ರಕ್ಕೆ ಈ ಹಾಡು, ಅದಕ್ಕೆ ಇಷ್ಟೊತ್ತು ಬಂದೆ. ಹೇಳ್ಬೇಕಾದ್ರೆ ಒಂದು ಇತಿಹಾಸದ ಸತ್ಯ ಇರಬೇಕು, ಇಲ್ಲ ಅಂತಂದ್ರೆ ನಾನು ಸುಳ್ಳು. ಹ್ಮ್ ತಿಳಿತಿಲ್ಲ. ಕೊಂಡಿ ಮಂಚಣ್ಣನ ಕೈಯಲ್ಲಿ ಕೊಟ್ಟಿದ್ರಲ್ಲ ತಾಮ್ರದ ಲಿಪಿ, ಈ ತಾಮ್ರದ ಲಿಪಿಯನ್ನು ಓದಂತ ಕೊಟ್ಟರೆ ಇದನ್ನ ಪೈಶಾಚಿಕ ಭಾಷೆ ಅಂತ ಹೇಳ್ದ. ಅದನ್ನೇ ಪೈಶಾಚಿಕ ಭಾಷೆಯನ್ನು ಹೇಳಿದ ಕೂಡಲೇ ಆಗ ಬಿಜ್ಜಳ ಹೇಳ್ದ, ಇದು ಪೈಶಾಚಿಕ ಭಾಷೆ ಅಂತಾರೆ basavanna, ನೀನು ಓದು ನೋಡು ಅಂತ. basavanna ತಗೊಳ್ತಾರೆ, ತಗೊಂಡು ಓದ್ತಾರೆ. ಅದನ್ನು ಯಾರು ಬರೀತಾರೆ? ಲಿಂಗನಾಯಕನ ಹಳ್ಳಿಯಲ್ಲಿ ಇದ್ದಂತಹ ಒಬ್ಬ ಶೆಟ್ಟರ ಮನೆತನದ ಒಬ್ಬ ಗೃಹಸ್ಥರಾಗಿರ್ತಕ್ಕಂತಹ ಮೈಲಾರ ಬಸವಲಿಂಗ ಶರಣರು ಬರೀತಾರೆ. ರಾಣಿಬೆನ್ನೂರಿಗೆ ಕಿರೀಟ ಇದು. ಜೋರ ಚಪ್ಪಾಳೆ ತಟ್ರಿ ನೀವು. ಗೊತ್ತೇನ ನಿಮಗೆ ಇತಿಹಾಸ ಗೊತ್ತೇನ್ರಿ ರಾಣಿಬೆನ್ನೂರವ್ರಿಗೆ? ಹ್ಞೂ, ಏನು ಗೊತ್ತು? ಹಾಂ ಹಾಂ, ಇಷ್ಟೇ. ಶಿವಾಯ ನಮಃ. ಒಂದು ಊರಿಗೆ ಬರಬೇಕಾದ್ರೆ ಆ ಊರಿನ ಇತಿಹಾಸ ಇಟ್ಕೊಂಡು ಪ್ರವೇಶ ಆಗಬೇಕು.
ಎಂಥವ್ರು ಬಸವಲಿಂಗ ಶರಣರು ಬರೀತಾರೆ ನೋಡ್ರಿ, ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ, ಹಲವರ ಬಿದ್ದ ಹಲವರ ಮಧ್ಯದಲ್ಲಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನ, ಕುಲಛಲ ಮೊದಲಾದ ಅಷ್ಟಗಳ ಮದಗಳ ನೀಗಿದ ಸುಯ್ದ. ತೆಗೆದೀಗ ಹೋದ್ರಂತೆ ಬಸವಣ್ಣರಿಗೆ ನೋಡಿದ್ರಂತೆ. ನೋಡಿದ ಕೂಡಲೇ ಬಸವಣ್ಣವ್ರಿಗೆ ಅನಿಸ್ತಂತೆ, ಅಂದರೆ ರಾಜಕಾರಣಿದ ವಿಷಯಕ್ಕೆ ಇಷ್ಟು ಬಂದಾದ್ರೆ ಈಗ ಅಣ್ಣ ಅವ್ರದಕ್ಕೆ ಎಲ್ಲಿಗೆ ಅಣ್ಣ ಅವರು ಜಿಂದಾಬಾದ್ ಅಂತಿರಲ್ಲ, ಇದನ್ನು ಹೇಳೋದು, ಇದನ್ನು ಹೇಳಕತ್ತಿದ್ದೀನಿ. ಯಾವಾಗ ಈ ತಾಮ್ರದ ಪಟ್ಲ ಬಂತು, ಬಂದಿದ್ದ ಕೂಡಲೇ ಬಸವಣ್ಣವ್ರು ನೋಡಿದ್ರು, ಓದ್ತೀನಿ ಬಿಜ್ಜಳ ಅಂತ. ನಾನು ಓದ್ತೀನಿ ಮಹಾರಾಜ, ನಾನು ಓದುತ್ತೇನೆ ಅಂತ. ಓದುತ್ತೇನೆ ಏನು ಅಂತ ಹೇಳಿದ ಕೂಡಲೇ ಓದ್ರಿ ಅಂದರು. ಬಸವಣ್ಣನವರು ಯಾ ಕರೆದ್ರು ಶ್ರೀ ಇವ್ರನ್ನ ಸೈನಿಕರನ್ನ, ಒಂದು ಕನ್ನಡಿ ತಗೊಂಡ್ ಬಾ, ಮುಖ ನೋಡುವ ಕನ್ನಡಿ ಅಂದರು. ಈ ತಾಳೆಗರಿಯನ್ನು ಹೀಗಿಡ್ಕೊಂಡ್ರು, ಕನ್ನಡಿಯನ್ನು ಹೀಗಿಟ್ಕೊಂಡ್ರು. ಇದು ಉಲ್ಟಾ ಬರೆದಿದ್ರು, ಇದು ಕನ್ನಡಿ ಒಳಗೆ ನೋಡಿದ್ರೆ ಸೀದಾ ಕಾಣ್ತಿತ್ತು, ಆ ಥರ ಬರೀತಿದ್ರು. ಇದಕ್ಕೆ ಮೋಡಿ ಲಿಪಿ, ಮೋಡಿ ಲಿಪಿ ಇತ್ತು. ಮೋಡಿ ಲಿಪಿ ಹೀಗೆ ಕನ್ನಡಿಯಲ್ಲಿ ಹಿಡಿದ ಕೂಡಲೇ ಅದು ಸೀದಾ ಕಾಣಿಸ್ತಿತ್ತು. ಯಾಕೆಂತ ಹೇಳಿದ್ರೆ ಓದಬಾರ್ದು ಅಂತಲ್ಲ, ಆ ರೀತಿಯಲ್ಲಿ ಗುಪ್ತವಾಗಿ ಬರೆಯುವಂತಹ ಜನಾಂಗವಿತ್ತು. ಈ ಮೋಡಿ ಲಿಪಿಯನ್ನು ಹೀಗೆ ನೋಡಿದ್ರು, ಉಲ್ಟಾ ಬರ್ದಿದ್ರು. ಏನು ಬರ್ದಿತ್ತು ಆ ಲಿಪಿ ಅಂದ್ರೆ, ಬಿಜ್ಜಳನ ಸಿಂಹಾಸನದ ಕೆಳಗಡೆ ಬಂಗಾರ, ಒಡವೆ, ಮುತ್ತು, ರತ್ನಗಳು ತುಂಬಿಕೊಂಡು ಕುಳಿತುಕೊಂಡಿದೆ ಅಂದ ಕೂಡಲೇ ತುಂಬಿತ್ತು ಅಂತ ಯಾವಾಗ ಹೇಳ್ದ basavanna, ಕೊಂಡಿ ಮಂಚನ ಹೇಳ್ದ, ಬಿಜ್ಜಳ ನಿನ್ನ ಸಿಂಹಾಸನ ಹಿಂಗಿಳಿಸಿ ಅವ ಮೇ ಹತ್ತು ಕುಂಡ್ರಕ್ಕ ನಿಂತಾನ ಅಂದ. ತಿಳಿಲಿಲ್ಲ ಜೋಕು, ಜೋಕ್ ತಿಳಿತಿಲ್ಲ ನಿಮಗ? ವಿರೋಧ ಪಕ್ಷದ ನಾಯಕರು ಏನಂದ್ರು, ಏ ಮೇ ಹದಿಮೂರಕ್ಕ ನಿನ್ನನ್ನು ತಳ್ಳಾಕತ್ತಾರ ಅವರು. ಏನ್ ದೊಡ್ಡದಲ್ರಿ ಇದು, ಅವತ್ತಿಂದ ಇವತ್ತಿನವರೆಗದರದು. ಜಗತ್ತಿನೊಳಗಡೆ ಇವರೆಲ್ಲರೂ ಇರಬೇಕು, ನಿಂದಕರಿರಬೇಕು, ನಿಂದಕರಿರಬೇಕು. ಅದಕ್ಕೆ basavanna ಬಹಳ ಅತಿ ಅದ್ಭುತವಾದ ವ್ಯಕ್ತಿ basavanna. ಯಾವಾಗ ಇದನ್ನು ಓದಿದ್ರು, ಓದಿದ ಕೂಡಲೇ ಬಿಜ್ಜಳನಿಗೆ ಬಸವಣ್ಣನ ಮೇಲೆ ವಿಶ್ವಾಸ ಇತ್ತು. ಯಾಕಂದ್ರೆ ಬಿಜ್ಜಳ ಅಧಿಕೃತವಾದ ರಾಜನಲ್ಲ, ಕಲ್ಯಾಣ ರಾಜ್ಯಕ್ಕೆ ಅಧಿಕೃತವಾದ ರಾಜನಲ್ಲ ಅವನು ಬಿಜ್ಜಳ. ತೈಲಪ್ಪ ಮಹಾರಾಜರನ ಜೊತೆಯಲ್ಲಿ ಮೋಸ ಮಾಡಿ ಬಂದು ಕುಳಿತಂತವನು. ಇವತ್ತಿಂದಲ್ಲ, ಅವತ್ತಿಂದೊಂದರವರೆಗೂ ಐತ್ರಿ ಇದು. ಯಾವುದು? ಹೇ ಗೋವಾ ರೆಸಾರ್ಟ್ ತಿಳಿತಿಲ್ಲ. ಇಂಥವು ಹೇಳಿದ್ರೆ ಬೇಗ ಗೊತ್ತಾಗ್ತದೆ ನಿಮ್ಗೆ. ಖರೀದಿ ಮಾಡೋದು ಅವತ್ತಿಂದ ಐತ್ರಿ, ಇವತ್ತಿಂದಲ್ಲ ಇದು.
ಯಾವಾಗ ಇದನ್ನು ತೆಗೆದುಕೊಂಡು ಬಂದರು, ಬಿಜ್ಜಳನಿಗೆ basavanna ನ ಮೇಲೆ ವಿಶ್ವಾಸ ಇತ್ತು. ಅದಕ್ಕಾಗಿ ಹರಿಹರ ತನ್ನ ರಗಳೆಯಲ್ಲಿ ಬರೀತಾನೆ, ಬಸವಣ್ಣನವರನ್ನ ಬಸವಣ್ಣನವರನ್ನ ಬಿಜ್ಜಳ ಹೇಗೆ ಕೂರಿಸ್ಕೊಂಡಿದ್ದ ಅಂದ್ರೆ ಸಮಗದ್ದಿಗೆಯೋಳ್ ಕುಳ್ಳರಿಸಿ. ಒಂದೊಂದು ಶಬ್ದದಲ್ಲಿ ಇತಿಹಾಸ, ಸಮಗದ್ದಿಗೆಯೋಳ್ ಕುಳ್ಳರಿಸಿ ಕೂರಿಸ್ಕೊಂಡಿದ್ರಂತ. ಅಂತಹ basavanna ಹೇಳಿದಂತೆ, ನೀನು ಕೆಳಗಡೆ ಆಗ ಬಸವ ಬಿಜ್ಜಳನಂತೆ, ಆಯ್ತು ನಿನ್ನ ಮಾತು ಒಪ್ಪಿಬಿಟ್ಟು ಸಿಂಹಾಸನ ಕೆಳಗಿಳಿಸ್ತೀನಿ, ಅಗದು ನೋಡೋಣ ಅಂತ ಸಿಂಹಾಸನವನ್ನು ಸರಿಸಿ ಅಗದ್ರಂತೆ. ಅಗದ್ರೆ ಭಂಡಾರ ಇತ್ತಂತೆ, ಮುತ್ತು ರತ್ನ ವಜ್ರ ವೈಡೂರ್ಯ. ಯಾಕೆ ಇಟ್ಟಿರ್ತಿದ್ರು ಅಂತಂದ್ರೆ ಸಿಂಹಾಸನದ ಕೆಳಗಡೆ ದೇಶಕ್ಕೆ ಬರಗಾಲ ಬಂದಾಗ, ಆಕಸ್ಮಿಕ ಯುದ್ಧ ಆದಾಗ, ಎಲ್ಲವೂ ನಾಶ ಆದಾಗ ಅದಾದರೂ ಉಳಿದ್ರೆ ಪ್ರಜೆಗಳಿಗೆ ಅನ್ನ ಬೇಕಾಗ್ತದೆ ಅಂತೇಳಿ ಗುಪ್ತಚಾರ ದಳದಲ್ಲಿ ಇಡ್ತಿದ್ರು. ಇದನ್ನು ವ್ಯವಸ್ಥೆ ಇದು. ಇದನ್ನು ಯಾವಾಗ ತೆಗೆದು ಹೊರಗಡೆ ಇಟ್ಟರು, ಇಟ್ಟು ಕೂಡಲೇ ಎಲ್ಲರಿಗೂ ಆಶ್ಚರ್ಯ ಆಗೋಯ್ತು. ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನು ನೋಡಿದ್ರು. ನೋಡಿದ ಕೂಡಲೇ ಕೊಂಡಿ ಮಂಚನ ಕೈ ಇಸ್ಕೊಳಕ್ ಕುತ್ಕೊಂಡಿದ್ದ. ಕರೆದ ಪತ್ರಿಕಾ ವರದಿಗಾರನು, ಅವರ ಪೆನ್ನಿಗೆ ಇಂಕೆಲ್ಲವೂ ಬೇರೆಯವ್ರದ್ದಿತ್ತು. ಯಾರಿಗೆ? ವರದಿಗಾರರಿಗೆ ಪೆನ್ನು ಇಂಕು ಇಷ್ಟೇ ತಿಳ್ಕೋಬೇಕು. ಮಾಧ್ಯಮ ಅಂದ್ರೆ ಏನು ಅಂತ. ಇವತ್ತಿನ ಮಾಧ್ಯಮ ಹೇಳೋದಿಲ್ಲ ನಾನು, ಅದು ಪರಿಸ್ಥಿತಿ ದೂರ ಹೋಗ್ಬಿಟ್ಟಿದೆ ಇವತ್ತು. ಮಾಧ್ಯಮ ಅಂದ್ರೆ ಏನು ಗೊತ್ತೇನ್ರಿ? ಈ ಜಗತ್ತಿನಲ್ಲಿ ಮಾಧ್ಯಮ ಅಂದರೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ. ಇವರು ಸೋತಾಗ, ಇವರು ಸೋತಾಗ, ಇವರು ಮೂರು ಸೋತಾಗ, ಯಾರು ನ್ಯಾಯಾಂಗವನ್ನು ಸೋತಾಗ ಪತ್ರಿಕಾ ಮಾಧ್ಯಮದವರ ಪೆನ್ನು ಈ ದೇಶಕ್ಕೆ ನ್ಯಾಯ ಕೊಡಬೇಕು. ಅದಕ್ಕೆ ಅದು ಮೂರನೆಯ ಅಂಗ ಅನ್ನತಕ್ಕಂಥ. ಒಂದು ಪಕ್ಷ ದೇವರು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡಾಗ ನ್ಯಾಯ ಕೊಡುವ ಶಕ್ತಿ ಯಾರಿಗಾದ್ರೂ ಇದ್ರೆ ಈ ದೇಶದೊಳಗಡೆ ಮಾಧ್ಯಮದವರಿಗೆ. ಅಷ್ಟು ಪ್ರಾಮಾಣಿಕರಾಗಿರ್ಬೇಕು, ಅವರ ಪೆನ್ನು ಅಷ್ಟೇ ಪ್ರಾಮಾಣಿಕವಾಗಿರ್ಬೇಕು. ಏನು ಮಾಡೋಕ್ಕಾಗಲ್ಲ, ನನಗೆ ಮಾತಾಡಲ್ಲ ಅದನ್ನು, ನಾನು ಮಾತಾಡೋದು. ಒಂದು ಪಕ್ಷ ದೇವರು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನ್ಯಾಯ ಸಿಗಲಿಲ್ಲ ಅಂದರೆ ಒಬ್ಬ ಮಾಧ್ಯಮದವ್ರ ಪೇಪರ್ನಲ್ಲಿ ಬರೆದು ಬಿಟ್ರೆ ಮಾರನಿಸಿ ಓಡ್ ಬರ್ತಾರೆ. ರೋಡ್ ಇಲ್ಲ ಅಂತ ಬರ್ದ ಅಂತ ಇಟ್ಕೊಡ್ರಿ, ಬಂದೇ ಬಿಡ್ತಾನ್ರಿ ಟಿ ಪಿ. ಮಾಧ್ಯಮ ಅಂದ್ರೆ ಏನು ತಿಳಿದ್ರಿ? ಹೊಟ್ಟೆ ಪಾಡಲ್ರಿ ಅದು, ಹೊಟ್ಟೆ ಪಾಡಲ್ರಿ. ಮಾಧ್ಯಮ, ಟಿ ವಿ, ಪತ್ರಿಕೆ ಅಂದರೆ ಈ ಜಗತ್ತಿನಲ್ಲಿ ದೇವರು ಮೋಸ ಮಾಡಿದ್ರು ನೀವು ಮೋಸ ಮಾಡಬಾರ್ದು ಅಂತ ಇಟ್ಟಿರ್ತಕ್ಕಂಥದ್ದು ಜಗತ್ತಿನೊಳಗಡೆ, ಜಗತ್ತಿನೊಳಗಡೆ ಮಾಧ್ಯಮ. ಎಷ್ಟು ಪ್ರಾಮಾಣಿಕರಿರ್ಬೇಕ್ರಿ ಮಾಧ್ಯಮ ಅಂತ. ಯಾವಾಗ ಕೊಂಡಿ ಮಂಚಣ ಹೇಳ್ದ ಇದು ಅನ್ಯಾಯ ಅನ್ಯಾಯ, ಇದು ಬಿಜ್ಜಳನ ಆಸ್ಥಾನದಲ್ಲಿ ಇರ್ತಕ್ಕಂಥದ್ದಲ್ಲ ಅಂತ ಶುರು ಮಾಡ್ದ. ಇರಲಿ, ಆದರೂ ಪರವಾಗಿಲ್ಲ. ಆಗ ಬಿಜ್ಜಳ ಅಂದ, basavanna ನೀನು ಇಷ್ಟು ತೋರಿಸಿದೆಯಲ್ಲ ಮುತ್ತು ರತ್ನ ವಜ್ರ ವೈಡೂರ್ಯ, ಅದಕ್ಕಾಗಿ ಇಷ್ಟು ಕಮಿಷನ್ ನಿನಗೆ ಅಂದ. ಯಾರು?
ಯಾರು? ಬಿಜ್ಜಳ. ಯಾರಿಗೆ? ಬಸವಣ್ಣನಿಗೆ. ಯಾವಾಗ ಕಮಿಷನ್ ತಗೋ ಅಂತ ಹೇಳ್ದ, ಕಮಿಷನ್ ತಗೋ ಅಂತ ಹೇಳಿದ ಕೂಡಲೇ ಬಸವಣ್ಣನವರು ಎದ್ದು ನಿಂತು ಸಭೆ ಒಳಗಡೆ ಹೇಳಿದ್ರು, ಬಿಜ್ಜಳ ನೀನು ಇದರಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ ತಗೋ ಅಂತ ಹೇಳ್ತೀಯಲ್ಲ, ಈ ದೇಶದ ಸಂಪತ್ತನ್ನ, ಈ ದೇಶದ ಸಂಪತ್ತನ್ನ ತಗೋ ಅಂತೀಯಲ್ಲಪ್ಪ, ಹೇಗೆ ತಗೊಳ್ಳಿ ನಾನು? ಈ ಹಣದ ರಕ್ಷಕ ನೀನು, ಈ ಹಣದ ಯೋಜಕ ನಾನು, ಈ ಹಣದ ಯೋಜಕ ನಾನು, ಈ ಹಣದ ರಕ್ಷಕ ನೀನು. ನೀನು ಯೋಜನೆ, ನಾನು ಯೋಜನೆ ಮಾಡ್ತೇನೆ, ನೀ ರಕ್ಷಣೆ ಮಾಡು. ನಿನಗೆ ಕೊಡುವ ಹಕ್ಕು ಇಲ್ಲ, ತೆಗೆದುಕೊಳ್ಳುವ ಹಕ್ಕು ನನಗಿಲ್ಲ. ಈ ಹಣ ಪ್ರಜೆಗಳಿಗೆ ಸಲ್ಲಬೇಕಾದುದು ಅಂತ ಹೇಳ್ತಾನೆ ಈ ಜಗತ್ತಿನಲ್ಲಿ basavanna. ಇಂಥವನು AnubhavaMantapa ಕಟ್ಟದವನು. ಇದು ಬಸವಣ್ಣನ ನಾಡು. ಧರಾ ಬೇಂದ್ರೆಯವರು ಕೇಳ್ತಾರೆ, ಎಷ್ಟು ದೊಡ್ಡವರು ಧರಾ ಬೇಂದ್ರೆಯವರು, ಎಷ್ಟು ದೊಡ್ಡವರು ಧರಾ ಬೇಂದ್ರೆಯವರು. ತಮ್ಮ ಕಾವ್ಯದಲ್ಲಿ ಬರೀತಾರೆ, ಏಕೆ ಮಲಗಿರುವೆ ಹೇಳು, ಇದು ಶರಣರ ನಾಡು. ಏಕೆ ಮಲಗಿರುವೆ ಹೇಳು, ಇದು ಶರಣರ ನಾಡು. ಕುವೆಂಪು ಬರೀತಾರೆ, ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶ ದೀಪವಾಗಿ ನೀ ಬಂದು, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ ಎಂಟು ಶತಮಾನಗಳಿಂದ ಓ ಅಧ್ಯಾತ್ಮ ಕ್ರಾಂತಿವೀರ, ದೇವ ದಯವೊಂದೇ ಧೀರವತಾರ ಶ್ರೀ ಬಸವೇಶ್ವರ.